ಸಾಂದಪ್ಪನ್.
ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಅದೇ ಸೆಂಟ್ರಿಂಗ್ ಕೆಲಸ, ಬಿಲ್ಡಿಂಗ್ ಕನ್ಸಲ್ಸ್ ಮಾಡ್ತಾರಲ್ಲ, ಅದೇನೋ 1000 ಕೊಡ್ತಾರೆ.
ಹಾ, 1,000 ಒಂದ್ ಬಿಲ್ಡಿಂಗ್ಗೆ?
ಒಂದು ದಿವಸ.
ಒಂದ್ ದಿವ್ಸಕ್ಕೆ 1,000 ಹಂಗಂದ್ರೆ ತಿಂಗ್ಳಿಗೆ 30,000 ದುಡಿತೀರಾ?
ಹಾಂ ಹಾಂ.
ಹಾ. ನಾವು 17 ವರ್ಷ ಓದಿದೀವಿ ಅಂಕಲ್, ನಮ್ಗೆ 15,000 ಕೆಲಸ ಕೊಡ್ತಾರೆ. ನಮಗೂ ನಿಮ್ಗೆ ಏನ್ ಡಿಫ್ರೆಂಟ್? ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
10 ವರ್ಷದಿಂದ ಮಾಡ್ತಾ ಇದ್ದೀವಿ.
ಒಂದ್ 30 ವರ್ಷದಿಂದ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ PBL.
Hello, welcome to my YouTube channel.
ನಿಮ್ಮ ಹೆಸರು?
ಹಲೋ.
ನಿಮ್ಮ ಹೆಸರು?
ಸಾಂದಪ್ಪನ್.
ಆ?
ಸಾಂದಪ್ಪನ್.
ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಸೆಂಟ್ರಿಂಗ್ ಕೆಲಸ.
ಹಾ?
ಸೆಂಟ್ರಿಂಗ್ ಕೆಲಸ.
ಅಂದ್ರೆ ವಿವರಿಸಿ ಏನು ಅಂತ.
ಈ ಬಿಲ್ಡಿಂಗ್ ವರ್ಕ್.
ಹಾ, ಬಿಲ್ಡಿಂಗ್ ವರ್ಕ್ ಅದಲ್ಲೇನು?
ಕೆಲಸ ಮಾಡ್ತೀವಿ.
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಅದೇ ಸೆಂಟ್ರಿಂಗ್ ಕೆಲಸ, ಬಿಲ್ಡಿಂಗ್ ಕನ್ಸಲ್ಸ್ ಮಾಡ್ತಾರಲ್ಲ, ಅದು.
ಹಾ, ಆ ಕೆಲಸ ಮಾಡ್ತೀರಾ? ಎಷ್ಟು ಕೊಡ್ತಾರ ಅಂಕಲ್ ನಿಮ್ಗೆ?
ಏನೋ 1000 ಕೊಡ್ತಾರೆ.
1,000 ಒಂದ್ ಬಿಲ್ಡಿಂಗ್ಗೆ?
ಒಂದು ದಿವಸ.
ಒಂದ್ ದಿವ್ಸಕ್ಕೆ 1,000 ಹಂಗಂದ್ರೆ ತಿಂಗ್ಳಿಗೆ 30,000 ದುಡಿತೀರಾ?
ಹಾಂ ಹಾಂ ಹಾಂ.
ಹಾ. ನಾವು 17 ವರ್ಷ ಓದಿದೀವಿ ಅಂಕಲ್, ನಮ್ಗೆ 15,000 ಕೆಲಸ ಕೊಡ್ತಾರೆ. ನಮಗೂ ನಿಮ್ಗೆ ಏನ್ ಡಿಫ್ರೆಂಟ್? ನೀವ್ ಎಷ್ಟು ಓದಿದ್ದೀರಾ?
ಹಾಂ, ನಾವು ಏನೊಂದು 5ನೇ ಕ್ಲಾಸ್ ಓದಿದ್ವಿ.
ಎಷ್ಟು ಓದಿದ್ದೀರಾ? 5ನೇ ಕ್ಲಾಸು. ಹೇಳಿ, 15 ವರ್ಷ ಓದೋರ್ಗು ನೀವು 5ನೇ ಕ್ಲಾಸ್ ಓದೋರ್ಗು ಏನ್ ಡಿಫ್ರೆಂಟ್
ಏನು ಮಾಡೋದು?
ಹೇಳಕ್ಕಾಗ್ತಾ ಇಲ್ವಾ? ಹಾಗಾದ್ರೆ ನಿಮ್ ಸ್ಕಿಲ್ ಮೇಲೆ ನೀವು ತಗೊಂಡ್ರೆ ಒಂದೇ ಕೆಲಸ ಇಟ್ಕೊಂಡಿದ್ದೀರಾ ಅವತ್ತಿಂದ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಅಂಕಲ್?
ನಾವು ಸುಮಾರು ಒಂದು 30 ವರ್ಷದಿಂದ ಮಾಡ್ತಾ ಇದ್ವಿ.
ಒಂದ್ 30 ವರ್ಷದಿಂದ ಒಂದೇ ಕೆಲ್ಸನಾ?
ಅಲ್ಲ, ಈ ಕೆಲಸನೇ ಮಾಡ್ತಾ ಇದ್ವಿ. ಈ ಕೆಲಸನೇ ಮಾಡ್ತಾ ಇದ್ವಿ.
ಈ ಕೆಲ್ಸನೂ ಮಾಡ್ತಾ ಇದ್ದೀರಾ 30 ವರ್ಷದಿಂದನು?
ಹಾಂ.
ಮತ್ತೆ ಬೇರೆ ಏನೇನ್ ಕೆಲಸ ಮಾಡ್ತೀರಾ ನೀವು?
ಏನು ಹೇಳಲ್ಲ, ಯಾಕೆ ಕೇಳಬೇಕು?
ಬೇರೆ ಏನು ಕೆಲಸ ಮಾಡಲ್ಲ.
ಏನು ಕೆಲಸ ಮಾಡಲ್ಲ. ಓಕೆ.
ನೋಡಿ, ಈ ಥರ ಬಿಲ್ಡಿಂಗ್ ಕಟ್ತಾರಲ್ಲ, ಆ ಥರ.
ಹಾ, ಆ ಥರ ನೀವು ಕೆಲಸ ಮಾಡ್ತೀರಾ? Okay okay. ಹಾಗಂದ್ರೆ ಏನಂತಾರೆ ಅದಕ್ಕೆ? ಬರ್ತಾ ಇಲ್ಲ ಅಂತ. ಮೇಸ್ತ್ರಿ ಕೆಲ್ಸನಾ?
ಹಾಂ,
Okay okay okay. ಅದೇ ಅಂಕಲ್, ನಮ್ಗೆ ಏನಂತ ಹೇಳ್ತೀರಾ ನಮ್ಮ ಪೀಳಿಗೆಗೆ?
ಗೊತ್ತಿಲ್ಲ ನಮಗೆ.
ಹಂಗಂದ್ರೆ ಕೆಲವೊಬ್ರು ಇರ್ತಾರಲ್ವಾ, ಇಷ್ಟೊತ್ತಿಗೆನೆ ಕೆಲಸ ಮಾಡೋ, ಕೆಲ್ಸಕ್ಕೆ ಹೋಗ್ಬೇಕಾ, ಇಷ್ಟೊತ್ತಿಗೆನೆ ಮಾಡ್ಬೇಕಾ ಅಂತ ಅಂದ್ಬಿಟ್ಟು ಸುಮ್ನೆ ಇದ್ಬಿಡ್ತಾರೆ. ಅವ್ರಿಗೆ ಏನಂತೀರಾ?
ಏನು ನಮಗೆ ಕಷ್ಟಪಟ್ಟ ದುಡ್ಡು ಸಿಗುತ್ತೆ, ಸುಮ್ಮನೆ ಇದ್ರೆ ಆಗತ್ತಾ?
ಆಮೇಲೆ ಅಂಕಲ್, ನೀವು ದಿನಾಗ್ಲೂ ಈ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತ ಅನ್ಕೋತೀರಲ್ಲ, ಅದ್ ಯಾವ ಸಮಸ್ಯೆ?
ಇವಾಗ ನಮ್ಗೆ ದುಡ್ಡು ಬೇಕಾಗತ್ತೆ.
ದುಡ್ಡು.
ಹಾಂ, ಬೇಕಾಗತ್ತೆ. ಆಮೇಲೆ ಎಷ್ಟು ಗಂಟೆ ಕೆಲಸ ಮಾಡಲೇಬೇಕು. ಹಂಗಾದ್ರೆ ಆಚೆ ಮನೆ ಬಿಟ್ಟು ಆಚೆ ಬರಬೇಕಲ್ಲ, ಇಲ್ಲಾಂದ್ರೆ ದುಡ್ಡು ಎಲ್ಲಿ ಸಿಗುತ್ತೆ?
ನಿಮ್
5 ಗಂಟೆಗೆ ಮನೆ ಬಿಟ್ಟಿದ್ವಿ.
5 ಗಂಟೆಗೆ. ಯಾವ ಊರು ನಿಮ್ದು?
ನಾವು ಇಲ್ಲಿ BL ಆ ಕಡೆ.
BL ನಗರ.
ಯಶವಂತಪುರ ಆಯ್ತಲ್ಲ, ಯಶವಂತಪುರದ ಆ ಕಡೆ ಇದೆ.
ಹಾ, ಅಲ್ಲಿಂದ ಬರ್ತೀರಾ ಇಲ್ಲಿಗೆ?
MS ಪಾಳ್ಯ ಅಂತ ಬರ್ತಾ ಇದ್ವಿ.
ಏನ್ರಲ್ಲಿ ಬರ್ತೀರಾ ಅಲ್ಲಿನ? ಬಸ್ಸಲ್ಲೇನಾ ಇಲ್ಲ ಮೆಟ್ರೋದಲ್ಲ?
ಬಸ್ ಇದೆ. ಎಲ್ಲ ಬಸ್ಸು.
ಬಸ್ಗೆ ಬರ್ತೀರಾ?
ಬಸ್ ಪಾಸ್ ಮಾಡಿದ್ವಿ.
ಎಷ್ಟು ಕಿಲೋಮೀಟರ್ ಆಗುತ್ತೆ?
ಅಲ್ಲಿಂದ ನಮ್ಮ ಮನೆಗೆ ಯಶವಂತಪುರ 8 ಕಿಲೋಮೀಟ್ರ್.
8 ಕಿಲೋಮೀಟ್ರು.
ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ವಿ.
ಯಶವಂತಪುರಿಂದ ನಿಮ್ಮ ಮನೆಗೆ 8 ಕಿಲೋಮೀಟ್ರು.
ಹ್ಞೂ,
ಇಲ್ಲಿಂದ ಇಲ್ಲಿಗೆ ಸುಮಾರು ಒಂದು 50 ಆಗುತ್ತಾ?
ಇಲ್ಲಿ ಎಷ್ಟು ಕಿಲೋಮೀಟ್ರ್ ಗೊತ್ತಿಲ್ಲ. ಆಯ್ತು, ಒಂದು ಸುಮಾರು ಒಂದು ಅಲ್ಲಿಂದ ಒಂದು 30 ಇರುತ್ತೆ.
ಒಂದು 30?
30 ಇರುತ್ತೆ.
30 ಆಗುತ್ತೆ. 1 ಅವರ್, 1.5 ಅವರ್ ಜರ್ನಿ.
ಇವಾಗ ಬರೋಂಗಿಲ್ಲ, ಸಾಯಂಕಾಲ ಟೈಮ್ ಲೇಟ್ ಆಗುತ್ತೆ.
ಸಂಜೆ ಟೈಮ್ ಲೇಟ್ ಆಗುತ್ತೆ.
ಹಾಂ,
ಈ ಟ್ರಾಫಿಕ್ ಎಲ್ಲ ಏನಂತೀರಾ ಅಂಕಲ್ ನೀವು?
ಯಾಕಂದ್ರೆ ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಿ ಹೋಗ್ಬೇಕು. ನೋಡ, ಅಲ್ಲಿಂದ ಯಶವಂತಪುರದಲ್ಲಿ ಬಸ್ ಬಂದಿದ್ವಿ.
ಹಾ
ವಿಜಯನಗರಲ್ಲಿ ಬಸ್ ನಿಲ್ಲಿಸ್ಬಿಟ್ಟು ಟೀ ಕುಡಿತಾರೆ ಡ್ರೈವರ್.
ಹಾ,
ಏನು ಮಾಡ್ತೀಯ?
ನೀವು ಎಷ್ಟು ಗಂಟೆಗೆ ಹೋಗ್ಬೇಕು ಆಫೀಸ್ಗೆ?
ನಾವು ಆಕ್ಚುಲಿ 6, 6:30ಗೆ ಇರ್ಬೇಕು.
ಹಾ,
ಇಲ್ಲಿ ದೂರ ಅಲ್ವಾ, ಇಲ್ಲಿ 7 ಗಂಟೆ ಆಗುತ್ತೆ, 7, 7:15 ಆಗುತ್ತೆ.
ಮ್ಯಾನೇಜ್ ಹೇಗೋ ಮಾಡ್ಕೋತೀರಾ? ಎಲ್ಲಾರ್ದು ಇದೇ ಆಯ್ತಲ್ಲ ಅಂಕಲ್, ಮಿಡ್ಲ್ ಕ್ಲಾಸ್ ಜೀವನ ಎಲ್ಲ ಫುಲ್ಲು ಬರೀ ದುಡ್ಡಿನಿಂದನೇ ಬೀಳ್ತಾ ಇದೀವಿ.
ಏನು ಹಾಂ,
ದುಡ್ಡಿದ್ರೇನೆ ಎಲ್ಲಾರ್ಗು ಅನ್ಸುತ್ತೆ.
ದುಡ್ಡು ಏನಿಲ್ಲ, ದುಡ್ಡೆಲ್ಲ ದುಡ್ಡಿದ್ರೆ ಮಾಡಲೇಬೇಕು.
ಹಾ ಹಾ, ಅದೇ ಅಂಕಲ್, ನೀವು ಎಷ್ಟು ಸ್ಯಾಲ್ರಿ ತಗೊಂಡಿದ್ದೀರಾ? ಮನೇಲಿ ಎಷ್ಟು ಜನ ಇದ್ದಾರೆ?
ನಾವು 5 ಜನ, ನನ್ನ ಸೇರಿ 5 ಜನ.
ಹಾ, 5 ಜನ ಇದ್ದೀರಾ? ಅವರೆಲ್ಲರೂ ಕೆಲ್ಸಕ್ಕೆ ಹೋಗ್ತಾರಾ ಹೇಗೆ?
ಹಾಂ, ಇಬ್ಬರು ಕೆಲಸ ಹೋಗಲ್ಲ, ಇಬ್ಬರು ಹೋಗ್ತಾರೆ.
ಕೆಲ್ಸಕ್ಕೆ ಹೋಗ್ತಾರೆ. ಇದು ಅಂಕಲ್ ನಿಮ್ ಸ್ವಂತ ಊರು ಯಾವ್ದು?
ತಮಿಳ್ನಾಡು.
ತಮಿಳ್ನಾಡಿಂದ. ಎಷ್ಟು ವರ್ಷ ಆಯ್ತು ಬೆಂಗಳೂರು ಬಂದು?
ಇಲ್ಲಿ ಬಂದು 91ರಲ್ಲಿ ಬಂದಿದ್ವಿ.
91ರಿಂದ.
ಹಾಂ,
ಇನ್ನು ಡೆವಲಪ್ಮೆಂಟೇ ಆಗಿರ್ಲಿಲ್ಲ ಇಡೀ ಬೆಂಗಳೂರು. ಅವಾಗ್ಲಿಂದ ಇವಾಗ್ಲಿಂದ ಏನ್ ವ್ಯತ್ಯಾಸ ಅಂಕಲ್ ಬೆಂಗಳೂರ್ದು?
ಪರವಾಗಿಲ್ಲ, ಎಲ್ಲ ಇಂಪ್ರೂವ್ ಆಗಿದೆ.
ಎಲ್ಲ ಇಂಪ್ರೂವ್ ಆಗಿದೆ ಅಷ್ಟೇ.
ಹ್ಞೂ.
ಆಯ್ತು ಅಂಕಲ್, ಧನ್ಯವಾದ. ನಮ್ದು ಸ್ಟಾಪ್ ಬಂತು. ಅವ್ರದ್ದು ಸ್ಟಾಪ್ ಬಂತು. ಇಲ್ಲ.